ಕಾರೇಶು ದಾಸಿ ಕರಣೇಶು ಮಂತ್ರಿ ರೂಪೇ ಚ ಲಕ್ಷ್ಮಿ ಕ್ಷಮಯಾ ಧರಿತ್ರಿ ಭೋಜೇಶು ಮಾತಾ ಶಯನೇಶು ರಂಭ.
ತರುಣಿ ಬಾ, ಸ್ವಾಭಿಮಾನಿ ಬಾ, ಬಾ ಗೃಹಿಣಿ ಬಾ, ಸ್ವಾವಲಂಬಿ ಬಾ.
ಹೆತ್ತು ಹೊತ್ತು ಸಾಕಿ ಸಲಹಿ ಕ್ಷಮಿಸಿ ಮಾರ್ಗದರ್ಶನ ನೀಡುವ ಮಾತೃ ಹೃದಯಿ ಹಾಗೂ ಎಲ್ಲ ಕ್ಷೇತ್ರಗಳಲ್ಲೂ ತನ್ನದೇ ಆದ ಸಾಧನೆಗಳ ಮೂಲಕ ಛಾಪು ಮೂಡಿಸುತ್ತಾ ಅಭ್ಯುದಯದ ಮೆಟ್ಟಿಲೇರುತ್ತಿರುವ ಮಹಿಳೆಯರ ಪರಿಚಯಿಸುವ ಸ್ಫೂರ್ತಿದಾಯಕ ಕಾರ್ಯಕ್ರಮವೇ mahile ಕಾರ್ಯಕ್ರಮ.
ಯಾರಿಗಿಲ್ಲಿ ಅಲ್ಲ ನೀನು ಅಡಿಯಾಳು, ಬೇಕು ತಾನೆ ನಿನಗೂ ಒಂದು ಸಮಬಾಳು.
ತಪ್ಪದೇ ಕೇಳಿ ಪ್ರತಿ ಶನಿವಾರ ಬೆಳಿಗ್ಗೆ 8:45ಕ್ಕೆ ಹಾಗೂ ಮರುಪ್ರಸಾರ ಭಾನುವಾರ ಮಧ್ಯಾಹ್ನ 1:30ಕ್ಕೆ.
ಆತ್ಮೀಯ Janadhwani ಕೇಳುಗರಿಗೆಲ್ಲ ನಮಸ್ಕಾರ. ಇದು ನಿಮ್ಮ ನೆಚ್ಚಿನ ಹಾಗೂ ಮೈಸೂರಿನ ಮೊಟ್ಟಮೊದಲ ಸಮುದಾಯ ಬಾನುಲಿ ಕೇಂದ್ರ Janadhwani 90.8 ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿದೆ. ನಾನು ನಿಮ್ಮ ಬಾನುಲಿ ಗೆಳತಿ ಅನಿತಾ Saragur. ಎಂದಿನಂತೆ ತಮಗೆಲ್ಲರಿಗೂ mahile ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಕೇಳುಗರೆ, ಪ್ರಸ್ತುತ ದಿನಗಳಲ್ಲಿ ಮಹಿಳೆಯರು ಹಲವಾರು ಕ್ಷೇತ್ರಗಳಲ್ಲಿ ಪುರುಷರಷ್ಟೇ ಸಮಾನವಾದ ಕೆಲಸಗಳನ್ನು ಮಾಡುತ್ತಿದ್ದಾರೆ. ಮಹಿಳೆಯರು ಅಬಲೆಯರಲ್ಲ, ಸಬಲೆಯರು ಎನ್ನುವುದು ಪದೇ ಪದೇ ಮನದಟ್ಟಾಗುತ್ತಿದೆ. ಮಹಿಳೆಯರು ಸಹ ಸ್ವ ಉದ್ಯೋಗ ಮಾಡುತ್ತಾ, ಸ್ವಾವಲಂಬನೆ ಜೀವನ ನಡೆಸುತ್ತಾ, ಆರ್ಥಿಕವಾಗಿ ಮುನ್ನಡೆದು ಸಮುದಾಯದ ಮಹಿಳೆಯರಿಗೆ ಮಾದರಿಯಾಗಿರುವುದನ್ನು ನಾವು ಕಾಣಬಹುದು. ಅದೇ ನಿಟ್ಟಿನಲ್ಲಿ H D Kote ತಾಲೂಕಿನ ಕೆಂಚನಹಳ್ಳಿ ವಿವೇಕ ಗ್ರಾಮೀಣ ಜೀವನಾಧಾರ ಕೇಂದ್ರವು ಗ್ರಾಮೀಣ ಮತ್ತು ಸ್ಥಳೀಯ ಜನರಿಗೆ ಅನುಕೂಲವಾಗುವಂತೆ ಹಲವಾರು ರೀತಿಯ ಕೌಶಲ್ಯಾಧಾರಿತ ತರಬೇತಿಗಳನ್ನು ಕೊಡುತ್ತಾ ಯುವಕ ಯುವತಿಯರು ಹಾಗೂ ಮಹಿಳೆಯರಿಗೆ ಸ್ವ ಉದ್ಯೋಗ ಕಲ್ಪಿಸಿಕೊಡುವ ನಿಟ್ಟಿನಲ್ಲಿ ನಿರಂತರವಾಗಿ ಕಾರ್ಯನಿರ್ವಹಿಸುತ್ತಿದೆ. ಅಂತೆಯೇ ಎಲೆಕ್ಟ್ರಿಕ್ ತರಬೇತಿ, ಕಂಪ್ಯೂಟರ್ ತರಬೇತಿ, ಟೈಲರಿಂಗ್ ತರಬೇತಿ, ಬ್ಯೂಟಿಷಿಯನ್ ತರಬೇತಿ, ಅಣಬೆ ಬೇಸಾಯ, ಸ್ಪೋಕನ್ ಇಂಗ್ಲಿಷ್, ಕುರಿ ಸಾಕಾಣಿಕೆ, ಹೈನುಗಾರಿಕೆ, ರೇಷ್ಮೆ ಹುಳು ಸಾಕಾಣಿಕೆ ಇನ್ನೂ ಹಲವು ತರಬೇತಿಗಳನ್ನು ಕೊಡುತ್ತಾ ಬರುತ್ತಿರುವುದು ನಮಗೆ ಗೊತ್ತೇ ಇದೆ. ಕೇಳುಗರೆ, ಇವತ್ತು ನಾವು ಕೆಂಚನಹಳ್ಳಿ ವಿವೇಕ ಗ್ರಾಮೀಣ ಜೀವನಾಧಾರ ಕೇಂದ್ರದ ಉಪಕೇಂದ್ರವಾದ Hunsauru ಇನಲ್ಲಿ ನಡೆಯುತ್ತಿರುವ ಫ್ಯಾಷನ್ ಡಿಸೈನಿಂಗ್ ತರಬೇತಿ ಅಥವಾ ವಸ್ತ್ರವಿನ್ಯಾಸ ತರಬೇತಿಯನ್ನು ಪಡೆಯುತ್ತಿರುವ ಮಹಿಳೆಯರು ಹಾಗೂ ಯುವತಿಯರ ಅನುಭವವನ್ನು ತಿಳಿಯೋಣ ಬನ್ನಿ.
ಮೇಡಮ್ ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ, ನನ್ನ ಹೆಸರು ಫೌಜಿಯಾ ಕೌಸರ್ ಅಂತ. ನರಸಿಂಹಸ್ವಾಮಿ ಬಡಾವಣೆ, Hunsauru ತಾಲೂಕಿಂದ ಬರ್ತಾ ಇರೋದು ನಾನು. ನಮ್ಮದು ಮನೆ ಒಂದು ಮುಸ್ಲಿಂ ಲೆಕ್ಕಲ್ಲೇ ಇರೋದು. ಇಲ್ಲಿಂದ ನಾವು ಸುಮ್ಮನೆ ಹೀಗೆ ಮಕ್ಕಳಿಗೆ ಸ್ಕೂಲ್ ಬಿಡೋದಕ್ಕೆ ಅಂತ ಅಂದ್ಬಿಟ್ಟು ನಾನು ಮತ್ತು ನನ್ನ ವಾರ್ಗಿತಿ ಇಬ್ಬರೂ ಹೋಗ್ತಾಯಿದ್ದು. ಹೋಗ್ತಾ ಇರ್ಬೇಕಾದ್ರೆ ಜಸ್ಟ್ ಹಾಗೆ ಒಂದು ಸತಿ ಬೋರ್ಡ್ ನೋಡ್ಕೊಂಡು ಹೋದೆ, ಮತ್ತೆ ತಿರುಗಿ ಬಂದೆ. ಏನು ಟ್ರೈನಿಂಗು ಏನು ಕೊಡ್ತಾ ಇದ್ದಾರೆ ನೋಡೋಣ ಅಂತ ನಾನು ನಮ್ಮ ವಾರ್ಗಿತಿ ಇಬ್ಬರು ಬಂದು ನೋಡಿದ್ದಕ್ಕೆ ಸರ್ಗೂ ಬಂದು ಮಾತಾಡಿಸ್ತು ನಾವು, ಏನು ಹೇಗೆ ಎಷ್ಟು ಎಷ್ಟು ಟೈಮ್ಸ್ ತೊಗೊಳ್ತೀರಾ ಮತ್ತು ಏನೇನು ತರಬೇತಿ ಕೊಡ್ತಾ ಇದ್ದೀರಾ ಅಂತ. ಸುಮ್ಮನೆ ನಾವು ಮನೇಲಿ ಕೂತ್ಕೊಂಡಿರ್ತೀವಿ. ಒಂದು ಏನಂದರೆ ನಾವು ಮುಸ್ಲಿಮ್ಸ್, ಜಾಸ್ತಿ ನಮಗೆ ಹೊರಗಡೆ ಎಲ್ಲೂ ಕಳಿಸೋದಿಲ್ಲ. ಮೇನ್ ಪಾಯಿಂಟ್ ನಮಗೆ ಇದ್ದಿದ್ದು. ಅದಕ್ಕೆ ಟೈಲರಿಂಗ್ ಅಂತ ಬಂದು ಕೇಳಿದ್ದಾಗ ಸರ್ ಟೈಲರಿಂಗ್ ಅಂದ್ರಲ್ವ, ನಾವು ಮನೇಲೆ ಕೂತ್ಕೊಂಡು ಸ್ಟಿಚ್ ಮಾಡ್ಕೋಬೋದು, ಅಕ್ಕಪಕ್ಕ ನಮ್ಮ ರಿಲೇಟಿವ್ಸ್ ಎಲ್ಲ ಇರ್ತಾರಲ್ಲ ಅವ್ರದ್ದು ಬಟ್ಟೆ ಕೂಡ ನಾವು ಹೊಲ್ಕೋಬೋದಲ್ವ ಅಂತಂದ್ಬಿಟ್ಟು ಒಂದು ಇಂಟೆನ್ಷನ್ ಇತ್ತು ಅಂತ. ಮೊದಲಿಂದನೂ ಆಸಕ್ತಿ ಇತ್ತು, ಏನಾದರೂ ಒಂದು ಮಾಡಬೇಕು ಲೈಫಲ್ಲಿ, ಬರೀ ಗಂಡನ್ನೇ ನಂಬ್ಕೊಂಡು ಅವ್ರ ಮೇಲೆ ಡಿಪೆಂಡ್ ಆಗಿರೋದು ಇಷ್ಟ ಇರಲಿಲ್ಲ. ನಾವು ಸ್ವಉದ್ಯೋಗ ಏನಾದರೂ ಒಂದು ಮಾಡಲೇಬೇಕು ಅಂತ ಒಂದು ಆಸೆ ಇತ್ತು. ಬಟ್ ದಾರಿ ನಮಗೇನು ಕಾಣಿಸ್ತಾ ಇರಲಿಲ್ಲ. ಅದಕ್ಕೆ ಇಲ್ಲಿ ಬಂದಮೇಲೆ ಮೇಡಮ್ಗೂ ಮಾತಾಡಿಸ್ತೋ, ಸರ್ ಮಾತಾಡಿಸ್ತೋ. ಮೇಡಮ್ ಅಂತಂದರೆ ಎಷ್ಟು ಸೆನ್ಸಿಟಿವ್ ಮತ್ತು ಎಷ್ಟು ನಮಗೆ ಟೈಮ್ ಕೊಟ್ಟು ಎಷ್ಟು ಚೆನ್ನಾಗಿ ಹೇಳ್ಕೊಡ್ತಾ ಇದ್ದಾರೆ ಅಂತಂದರೆ ಅದನ್ನು ಹೇಳಲಿಕ್ಕೆ ಅಸಾಧ್ಯ. ಅಷ್ಟು ಚೆನ್ನಾಗಿ ಮೇಡಮು ಸಿಕ್ಕಿದ್ದಾರೆ ನಮಗೆ. ಇದರಿಂದ ಕಲಿತು ನಾವು ಆಲ್ರೆಡಿ ನನ್ನ ಮಗಳಿಗೆ, ನನಗೆ, ನಮ್ಮ ಸ್ಕೂಲ್ಗೆ ಹೋಗ್ತಾರೆ ಮಕ್ಕಳು, ಅವ್ರಿಗೆ ಯೂನಿಫಾರ್ಮ್ ಶರ್ಟ್ಸು, ಯೂನಿಫಾರ್ಮ್ ನಿಕ್ಕರ್ಸು ಎಲ್ಲ ನಾನು ಹೊಲ್ದಿದ್ದೀನಿ. ನಾನು ಹೊಲ್ಕೊಂಡಿದ್ದೀನಿ, ನಮ್ಮ ಹೊರ್ಗಿತ್ತಿ ನಾದಿನಿ ಅವ್ರಿಗೂ ಹೊಲ್ಕೊಟ್ಟಿದ್ದೀನಿ.
ಹೇಗನ್ಸುತ್ತೆ ಮೇಡಮ್?
ಈಗ ಏನೋ ಒಂಥರ ದಾರಿ ಇಲ್ಲದೆ ಇರೋರಿಗೆ ಒಂದು ದಾರಿ ದೀಪ ತೋರಿಸ್ದಂಗಾಗಿದೆ.
ಸೊ ಕೆಂಚನಹಳ್ಳಿ ವಿವೇಕ ಗ್ರಾಮೀಣ ಜೀವನಾಧಾರ ಕೇಂದ್ರದಿಂದ ಸ್ಥಳೀಯವಾಗಿ ಬಂದು ಈ ಒಂದು ತರಬೇತಿಯನ್ನು ನೀಡ್ತಾ ಇರೋದು ನಿಮಗೆ ಎಷ್ಟು ಅನುಕೂಲ ಆಗ್ತಾ ಇದೆ?
ತುಂಬ ಅನುಕೂಲ ಆಗ್ತದೆ ನಮಗೆ. ಮನೆಯಿಂದ ಸ್ವಲ್ಪ ಟೈಮ್ ಅಡ್ಜಸ್ಟ್ ಮಾಡ್ಕೊಂಡು ಬರ್ಬೇಕನ್ಸುತ್ತೆ. ಯಾಕೆ ಅಂತಂದರೆ ಮನೆ ಕೆಲಸ ಮಾಡಿ ಮಕ್ಕಳಿಗೆ ಸ್ಕೂಲ್ ಬಿಟ್ಟು ನಾವು ಮತ್ತೆ ಮನೆಗೆ ಹೋಗೋಷ್ಟರಲ್ಲಿ ಮಕ್ಕಳು ಮನೆಗೆ ಬಂದಿರ್ತಾರೆ. ಅದೊಂದು ಸ್ವಲ್ಪ ನಮಗೆ ಪ್ರಾಬ್ಲಮ್ಸ್ ಆಗ್ತಾಯಿದೆ ಮನೇಲಿ. ಆದ್ರೂ ಅದೊಂದು ಸ್ವಲ್ಪ ಟೈಮ್ ಅಡ್ಜಸ್ಟ್ ಮಾಡಿಕೊಂಡು ನಾವು 3 ತಿಂಗಳಿಲ್ವಾ, ಮನೆಯಲ್ಲೂ ಅದೇ ಹೇಳ್ತಾ ಇರೋದು, ಬೇಡ ಹೋಗೋದು, ಮಕ್ಕಳದು ಮನೆ ಕೆಲಸನೇ ಪೆಂಡಿಂಗ್ ಉಳಿತಾ ಇದೆ ಅಂತ ಹಸ್ಬೆಂಡ್ ಹೇಳಿದ್ರು ಕೂಡ ಅದನ್ನು ನೆಗ್ಲೆಕ್ಟ್ ಮಾಡಿ, ಅಯ್ಯೋ 3 ತಿಂಗಳಿರೋದು, ಆಮೇಲೆ ನಾವು ಎಲ್ಲಿ ಹೋಗ್ತೀವಿ, ಆಮೇಲೆ ಮನೆಯಲ್ಲೇ ತಾನೇ ಕೂತ್ಕೊಂಡು ಸ್ಟಿಚ್ ಮಾಡೋದು ಅಂತಂದ್ಬಿಟ್ಟು ಅವ್ರಿಗೆ ಒಂದು ಹೇಳಿಬಿಟ್ಟು ಉತ್ತರ ಕೊಟ್ಬಿಟ್ಟು ನಾನು ಡೈಲಿ ಬರ್ತಾಯಿದ್ದೀನಿ.
ಏನು ಶಿಕ್ಷಣ ಪಡ್ಕೊಂಡಿದ್ದೀರಿ ಮೇಡಮ್?
ನಮ್ಮದು PUC ಆಗಿ IT ಆಗಿದೆ.
ಕುಟುಂಬದಲ್ಲಿ ಯಾರ್ಯಾರಿದ್ದೀರಿ?
ನಾನು, ನಮ್ಮ ಹಸ್ಬೆಂಡು, ನಮ್ಮ ತಾಯಿ ಇದ್ದಾರೆ, 4 ಮಕ್ಕಳಿದ್ದಾರೆ, 3 ಗಂಡು 1 ಹೆಣ್ಣು.
ಕುಟುಂಬದ ಸಹಕಾರ ಎಲ್ಲ ಹೇಗಿದೆ?
ತುಂಬ ಚೆನ್ನಾಗಿದೆ ಮೇಡಮ್. ನಮ್ಮ ಮೇನಾಗಿ ಇಲ್ಲಿ ಸೇರಬೇಕು ಅಂತಲೇ ನಮ್ಮ ಮಾವನೇ ಕಾರಣ. ನಮ್ಮ ಹಸ್ಬೆಂಡ್ ಏನು ಹೋಗಿ ಅಂತ ಹೇಳಿರಲಿಲ್ಲ. ನಮ್ಮ ಮಾವನೇ ಬಂದುಬಿಟ್ಟು ಕೂತ್ಕೊಂಡು ಏನು ಮಾಡ್ತೀರಾ ಮನೇಲಿ, ಹೋಗು, ಎಲ್ಲ ಮಕ್ಕಳು ಸ್ಕೂಲ್ಗೆ ಹೋಗ್ತಾರಲ್ವ, ಟೈಮ್ ಪಾಸ್ ಸುಮ್ಮನೆ ಯಾಕೆ ಮಾಡೋದು, ಏನಾದರೂ ಒಂದು ಕಲ್ತಿದ್ರೆ ನಿಮಗೆ ಒಳ್ಳೇದಲ್ವ ಅಂತ ನಮ್ಮ ಮಾವನೇ ಮೇನ್ ಸಹಕಾರ, ಅತ್ತೆ ಮಾವ.
ಸೊ ನಿಮ್ಮ ಥರನೇ ಹಲವಾರು ಮಹಿಳೆಯರು ಯಾವುದಾದ್ರೂ ಒಂದು ಸ್ವ ಉದ್ಯೋಗ ಮಾಡಬೇಕು ಅಂತ ಅಂದ್ಕೊಂಡಿರೋಂಥ ಮಹಿಳೆಯರಿಗೆ ಏನು ಕಿವಿ ಮಾತು ಹೇಳೋದಕ್ಕೆ ಇಷ್ಟಪಡ್ತೀರಿ?
ನಾನು ಹೇಳಬೇಕಾಗಿರೋದಿಷ್ಟೇ, ಹೆಣ್ಣು ಅಂತಂದರೆ ಹೊರಗಡೆ ಜಾಸ್ತಿ ಕಳಿಸೋದಿಲ್ಲ. ಇವಾಗಲಿನ ಸಿಚುವೇಶನ್ ನೋಡಿದ್ರೆ ಈಗ ರೀಸೆಂಟಾಗಿ ಒಂದು ಅಂಚೆ ಕಚೇರಿ ಇದಿದೆಯಲ್ಲ, ಅಲ್ಲಿ ಒಂದು ದರೋಡೆ ಇದೆಲ್ಲ ನಡೀತಾ ಇದೆ. ಹಾಗಾಗಿ ಹೆಣ್ಮಕ್ಳನ್ನು ಜಾಸ್ತಿ ಎಲ್ಲೂ ಕಳಿಸ್ತಾ ಇಲ್ಲ. ನಾವು ಇಂಥ ಟ್ರೈನಿಂಗ್ಸ್ಗಳನ್ನ ನಾವು ತಗೊಂಡಾಗ ಮನೇಲೇ ಕೂತ್ಕೊಂಡು ಹೊಲಿಬೋದು. ಮತ್ತು ಗಂಡಸ್ರಿಗೂ ಕೂಡ ಹೇಳ್ಬೋದು, ನಾವು ಯಾವುದೇ ತಪ್ಪು ದಾರಿಗೆ ಹೋಗ್ತಾ ಇಲ್ಲ, ನಾವು ಮನೇಲೇ ಕೂತ್ಕೊಂಡು ಹೊಲಿತಾ ಇರೋದ್ರಿಂದ ನಮ್ಮದು ಪ್ರೊಟೆಕ್ಷನ್ ಇರುತ್ತೆ, ಮತ್ತು ಬೇರೆಯವ್ರಿಗೂ ನಾವು ಡಿಪೆಂಡ್ ಆಗಿರೋದಿಲ್ಲ. ಹಾಗಾಗಿ ಈ ಟ್ರೈನಿಂಗನ್ನು ತಗೊಂಡು ಇದನ್ನು ಮುಂದುವರಿಸ್ಕೊಂಡು ನಮ್ಮ ಜೀವನದಲ್ಲಿ ನಾವು ಮುಂದೆ ಬಂದರೆ ನಾವು ಸ್ವಉದ್ಯೋಗಿ ಮಹಿಳೆ ಅನ್ನೋ ಒಂದು ಇದು ಎಲ್ಲರಿಗೂ ಒಂದು ಟೆನ್ಷನ್ ಬರುತ್ತೆ.
ಸ್ವಉದ್ಯೋಗಿಯಾಗಿ ಕುಟುಂಬಕ್ಕೆ ಆರ್ಥಿಕವಾಗಿ ಸಹಕಾರ.
ಒಂದು ಆರ್ಥಿಕವಾಗಿಯೂ ಸಹಕಾರ ಕೊಡ್ಬೋದು, ಹಸ್ಬೆಂಡ್ಸ್ಗೂ ಒಂಥರ ಬ್ಯಾಕ್ ಬೋನ್ ಆಗಿ ನಾವು ನಿಂತ್ಕೋಬೋದು.
ಬಹಳ ಸಂತೋಷ ಮ್ಯಾಮ್, ಇಷ್ಟೊತ್ತು ನಮ್ಮ ಜೊತೆ ಇದ್ದು ನಿಮ್ಮ ಅನುಭವ ಹಂಚ್ಕೊಂಡಿದ್ದಕ್ಕೆ ಧನ್ಯವಾದಗಳು.
Thank you.
ಬಾ ತರುಣಿ ಬಾ, ಸ್ವಾಭಿಮಾನಿ ಬಾ, ಬಾ ಗೃಹಿಣಿ ಬಾ, ಸ್ವಾವಲಂಬಿ ಬಾ. ಯಾರಿಗಿಲ್ಲಿ ಅಲ್ಲ ನೀನು ಅಡಿಯಾಳು, ಬೇಕು ತಾನೆ ನಿನಗೂ ಒಂದು ಸಮಬಾಳು. ತಾಯಿ ನೀನು, ತಂಗಿ ನೀನು, ಅಕ್ಕ ನೀನು, ಪತ್ನಿ ಪುತ್ರಿ ಗೆಳತಿಯಲ್ಲ ನೀನು, ಸೃಷ್ಟಿ ವೃಷ್ಟಿ ಸಮಷ್ಟಿಯೋ ನೀನು.
ಮೇಡಮ್ ನಮಸ್ತೆ, ನಿಮ್ಮ ಹೆಸರು, ನಿಮ್ಮ ಪರಿಚಯ?
ನಮಸ್ತೆ ಮ್ಯಾಮ್. ಮ್ಯಾಮ್, ನನ್ನ ಹೆಸರು ಸಿಂಧೂಜಾ ಅಂತ. ನಾನು CBT ಕಾಲೋನಿಯಿಂದ ಬರ್ತಾಯಿದ್ದೀನಿ. ನನಗೆ ಬಂದು ಈ ಸಂಸ್ಥೆ ಬಂದು ಮ್ಯಾಮ್ ಕೋಳಿ ಫಾರಮ್ಗೆ ಕರೆದಿದ್ರು ನಮ್ಮ ಸರ್, ರಾಜು ಸರ್ ಅಂತ. ಆಗ ನಾನು ನಮ್ಮ ಹಸ್ಬೆಂಡ್ ಬಂದಿದ್ವಿ. ಅವಾಗ ಹೇಳಿದ್ರು, ಸರ್ ಇಲ್ಲಿ ಫ್ಯಾಷನ್ ಡಿಸೈನಿಂಗ್ ಕೋರ್ಸ್ ಇದೆ ಮ್ಯಾಮ್, ಮತ್ತು ಬ್ಯೂಟಿಷಿಯನ್ ಕೋರ್ಸ್ ಇಲ್ಲಿ ಮಾಡ್ತಾಯಿದ್ದೀವಿ ಅಂತ ಹೇಳಿದ್ರು ಮ್ಯಾಮ್. ನನಗೆ ಫ್ಯಾಷನ್ ಡಿಸೈನಿಂಗ್ ಅಂದರೆ ತುಂಬ ಇಷ್ಟ ಮ್ಯಾಮ್ ಫಸ್ಟಿಂದನೇ. ಆದರೆ ನಮ್ಮ ಮನೆಯವ್ರು ಎಲ್ಲೂ ಕಳಿಸ್ತಾ ಇರಲಿಲ್ಲ. ಮನೆಯಲ್ಲೇ ಮಕ್ಕಳು ನೋಡ್ಕೊ, ಮನೇಲಿರು ಅಷ್ಟೇ, ಎಲ್ಲೂ ಹೋಗಂಗಿಲ್ಲ ಮ್ಯಾಮ್. ತೋಟಕ್ಕೆ ಬಾ, ತೋಟ ನೋಡ್ಕೊ, ಮತ್ತು ಹೊರಗಡೆ ಎಲ್ಲೂ ಕಳಿಸ್ತಾ ಇರಲಿಲ್ಲ. ಯಾವತ್ತೂ ಕಾಸು ಅವ್ರ ಹತ್ರನೇ ಕೇಳಬೇಕು ಮ್ಯಾಮ್. ಮಕ್ಳಿಗೆ ಏನಾದರೂ ಫೀಸು ಅದು ಇದು 10 ರೂಪಾಯಿ ಅಂದರೆ ಅವ್ರ ಹತ್ರನೇ ಕೇಳ್ತಾಯಿದ್ದೆ ಮ್ಯಾಮ್. ಮೀಟಿಂಗ್ ಮುಗಿಯೋಷ್ಟ್ರೊಳಗಡೆ ನಾನು ಅವ್ರ ಹತ್ರ ಒಂದು 10 ಟೈಮ್ ಕೇಳಿಬಿಟ್ಟೆ, ನಾನು ಇಲ್ಲಿ ಸೇರ್ಕೋತೀನಿ ಸೇರ್ಕೋತೀನಿ ಅಂತ. ಅವ್ರು ಏನೂ ಉತ್ತರನೇ ಕೊಟ್ಟಿಲ್ಲ ಮ್ಯಾಮ್. ಸರಿ ಅಂತ ಮನೆಗೆಲ್ಲ ಹೊಂಟೋದ್ವಿ. ಇಲ್ಲಿ ಮೀಟಿಂಗ್ ಮುಗಿದ ತಕ್ಷಣ ಕೇಳಿದೆ, ರಾಜು ಸರ್ ಫೋನ್ ನಂಬರ್ ಇಸ್ಕೊಬಿಟ್ಟೆ. ಸರ್ ನಿಮ್ಮ ಫೋನ್ ನಂಬರ್ ಕೊಡಿ, ನಾನು ಫೋನ್ ಮಾಡ್ತೀನಿ ನಿಮಗೆ ಅಂತ ಫೋನ್ ಮಾಡಿದೆ ಮ್ಯಾಮ್. ಹಿಂಗೆ ಸರ್ ನಾವು ಬರ್ತೀವಿ, ನಮ್ಮ ಹಸ್ಬೆಂಡ್ ಹತ್ರ ಅವರು ಹೆಂಗೋ ನಾ ಕೇಳಿ ಒಪ್ಪಿಗೆ ಓಕೆ ಹೋಗು ಅಂತ ಹೇಳಿದ್ರು ಮ್ಯಾಮ್. ಸರಿ ಅಂತ ಬಂದೆ ನಾನು ಮತ್ತು ನಮ್ಮ ಮನೆ ಪಕ್ಕದವರು ಪ್ರಿಯಾಂಕಾ ಅಂತ, ನಾನು ಅವ್ರ ಜೊತೆ, ನಾ ಯಾಕೆ ಹುಬ್ಳಿ ಹೋಗ್ಬೇಕಲ್ಲ ಸ್ವಲ್ಪ ಇದಾಗಿತ್ತು. ಸರಿ ಬಾ ನೀನು ಬಾ, ಇಬ್ಬರು ಹೋಗೋಣ, ಚೆನ್ನಾಗಿದೆ, ಚೆನ್ನಾಗಿ ಹೇಳ್ಕೊಡ್ತಾರೆ ಅಂತ ಕರ್ಕೊಂಬಂದೆ ಮ್ಯಾಮ್. ನೀಟಾಗಿ ಅವರು ಈಗಲೂ ನಮ್ಮ ಮನೆಯವರು ಮನೆಯಲ್ಲಿ ಸ್ವಲ್ಪ ಕೆಲಸ ಎಲ್ಲ ಹಂಗೆ ಬಿಟ್ಬಿಟ್ಟು ಬಂದ್ಬಿಡ್ತೀನಿ. ಲೇಟಾಗಿ ಮಕ್ಕಳನ್ನೆಲ್ಲ ಸ್ಕೂಲಿಗೆ ಕಳಿಸ್ಬಿಟ್ಟು ಮನೇಲಿ ಕೆಲಸನ ಹಂಗೆ ಇದ್ದಾಗ ಬೈತಾರೆ ಮ್ಯಾಮ್ ಬಂದು, ಹಿಂಗೆ ಹಿಂಗೆ ಮಾಡ್ಬಿಟ್ಟು ಹೋಗ್ತಾ ಇದೆಯಲ್ಲ, ಇರು ಮನೆಯಲ್ಲೇ, ನೀನು ಯಾಕೆ ಹೋಗ್ತೀಯಾ, ಹಂಗಂತ ಕೇಳ್ತಾರೆ ಮ್ಯಾಮ್. ಇದ್ದರೂ ನಾನು ಇಲ್ಲಿ ನೋಡಿ ಹೋಗ್ಬಿಟ್ಟು ಬಂದು ಮಾಡ್ತೀನಿ, ನೀವು ಮಾಡಲ್ವಲ್ಲ, ನಾನೇ ತಾನು ಬಂದು ಮಾಡಬೇಕು, ಮಾಡ್ಕೋತೀನಿ ಬಿಡಿ ಹಂಗಂತ ಹೇಳ್ಬಿಟ್ಟು ಬಂದ್ಬಿಡ್ತೀನಿ ಮ್ಯಾಮ್. ಹಂಗೆ ಇದುವರೆಗೆ ಹಾಗೆ ನಡೀತಾ ಇದೆ ಮ್ಯಾಮ್. ಒಂದು ವಾರಕ್ಕೆ ಒಂದು ಟೈಮ್ ಹೇಳ್ತಾರೆ, ನೀನು ಮನೆ ಅರ್ಧ ಕೆಲಸ ಬಿಟ್ಬಿಟ್ಟು ಹೋಗ್ತಾ ಇದೆಯಲ್ಲ, ಯಾಕೆ ಹಿಂಗೆ ಮಾಡ್ತಾ ಇದೀಯಾ, ನಾನು ಹೇಳ್ತಾ ಇದ್ದೀನಿ ಹೋಗಬೇಡ ಅಂತ. ಇದ್ದರೂ ನನಗೊಂದು ಇಂಟ್ರೆಸ್ಟ್ ಇದೆ ಮ್ಯಾಮ್. ನಾನು ಹೇಳ್ತೀನಿ 3 ತಿಂಗಳು, 3 ವರ್ಷ ಏನೂ ಇಲ್ಲ, 3 ತಿಂಗಳು ನನ್ಗೆ ಮುಗೀಲಿ, ನನಗೆ ಇದೊಂದೇ ತಾನೇ ಇಂಟ್ರೆಸ್ಟು. ನಿನ್ನ ಮದುವೆ ಮಾಡಿ 12 ವರ್ಷ ಆಯಿತು, ಈಗ ಬೆಳಗ್ಗೆನೇ ಹೇಳ್ಬಿಟ್ಟು ಬಂದೆ ಮ್ಯಾಮ್, ಮದುವೆಗೆ 12 ವರ್ಷ ಆಯಿತು, 3 ತಿಂಗಳು ನನಗಾಗಿ ಟೈಮ್ ಕೊಡಿ, ಹೋದ ತಕ್ಷಣ 4 ಗಂಟೆಗೆ ಮನೆಗೆ ಬಂದ್ಬಿಡ್ತೀನಿ, 3 ತಿಂಗಳು ಅಂತ ಹೇಳ್ಬಿಟ್ಟು ಬಂದಿದ್ದೀನಿ ಮ್ಯಾಮ್. ಹೌದು ಮ್ಯಾಮ್, ಇದು ಒಂದು ಅವಕಾಶ, ನಾನು ಬಂದ್ಬಿಟ್ಟಿದ್ದೀನಿ, 1.5 ತಿಂಗಳಾಯಿತು, ನಾವು ಏನು ಮಾಡೋಕ್ಕಾಗಲ್ಲ, ನಾನು ಬಂದಿದ್ದೀನಿ, ನಾನು ಕಲಿತೇ ಕಲಿತೀನಿ, ನಿಮ್ಮ ಮೇಲೆ ಡಿಪೆಂಡ್, ನಮ್ಮ ಡಿಪೆಂಡ್ ಇಲ್ಲ ಅಂತ ಹೇಳೋಕ್ಕಾಗಲ್ಲ ಮ್ಯಾಮ್. ಈಗಲೂ ಅವ್ರ ಹತ್ರನೇ ನಾವು ಬಟ್ಟೆ ಹೊಲಿಯೋದು ಮಾಡೋದು, ನೋಡಿ ತೊಗೋಬೇಕಾ ತೊಗೋಬೇಕು ಕೊಡಿ ಅಂತ ಅವರೇ ಕೇಳ್ತಾಯಿದ್ದೀವಿ. ಇನ್ಮೇಲೆ ನಾವು ನಮ್ಮಿಂದ ಹೊಲಿಯೋದಾದರೆ, ನಾನೀಗ ಮ್ಯಾಮ್ ನಂದು ಚೂಡಿದಾರು ಮಕ್ಕಳಿಗೆ ಎಲ್ಲ ನಾನೇ ಹೊಲ್ದಿದ್ದೀನಿ ಮ್ಯಾಮ್. ಮೊನ್ನೆ ನಾನು ಹೊಲ್ದಿರೋ ಚೂಡಿದಾರ್ ಹಾಕೊಂಡು ಬರೋಕ್ಕೆ ನಾನು ಹಾಕೊಂಡು ನೋಡ್ತಾ ಇದ್ದೀನಿ, ನಾನು ಹೊಲ್ದಿರೋದು ಇದು ನೋಡಿ ಹೆಂಗಿದೆ ಅಂತ. ಆದರೂ ಅವ್ರ ಮುಖದಲ್ಲಿ ಸ್ವಲ್ಪನೂ ನಗ ಅಷ್ಟೊಂದಿಲ್ಲ ಮ್ಯಾಮ್. ಹೊಲ್ದ್ಬಿಟ್ಲಲ್ಲ ಹಂಗೆ ಮ್ಯಾಮ್ ಅವ್ರು ಇರೋದು, ಹಿಂಗೆ ನೋಡ್ತಾ ನಾನು ಹೊಲ್ದೆ, ನಾನು ಚೂಡಿದಾರ್ ನಾನು ಹಾಕೊ ಬಂದೆ ಮ್ಯಾಮ್ ಅವತ್ತು. ಅದು ತುಂಬ ಸಂತೋಷವಾಗಿತ್ತು ಮ್ಯಾಮ್. ಯಾಕಂದ್ರೆ ನಮ್ಗೆ ಏನು ಹೊಲಿಯಕ್ಕೆ ಬರಲ್ಲ ಮ್ಯಾಮ್, ಏನೂ ಗೊತ್ತಿಲ್ಲ ಮ್ಯಾಮ್. ಮನೆಯಲ್ಲಿ ಅಡುಗೆ ಮಾಡೋದು, ಮಕ್ಕಳು ನೋಡ್ಕೊಬಿಡೋದು ಅಷ್ಟೇ ಮ್ಯಾಮ್. ಮತ್ತು ಅವ್ರು ಹೇಳಿದ ಕೆಲಸ ಮಾಡೋದು, ತೋಟಕ್ಕೆ ಬಾಮ್ಮ ಅಲ್ಲಿ ನೋಡ್ಕೋಬೇಕು, ಆಳುಗಳು ಬಂದಿದ್ದಾರೆ ಅಲ್ಲಿ ಹೋಗ್ಬೇಕು ಮ್ಯಾಮ್, ಏನು ಹೇಳಿದ್ರು ಮಾಡ್ತಾಯಿದ್ದೀವಿ ಮ್ಯಾಮ್. ಅದಕ್ಕೆ ನಾನು ಹೇಳಿದೆ 3 ತಿಂಗಳು ಟೈಮ್ ಕೊಡಿ, ಉಳ್ದೇ ಉಳಿತೀನಿ ಮ್ಯಾಮ್. ನಾನು ಹೇಳೋದೇನೆಂದರೆ, ನಾನು ಪಕ್ಕದಲ್ಲಿ ಅಂಗಡಿ ಇದ್ರೆ ಇಟ್ಕೋತೀನಿ ಮ್ಯಾಮ್, ಇಲ್ಲಾಂದರೆ ಮನೆಯಲ್ಲೇ ಕೆಲಸ ಮಾಡಿ ನನಗೆ ಸಹ ಖರ್ಚಾಗೋ ಥರ ನಾನು ಮಾಡ್ಕೋತೀನಿ ಮ್ಯಾಮ್. ಅವ್ರ ಮಕ್ಳು ಅವ್ರು ನೋಡ್ಕೊಳ್ಳಿ ಮ್ಯಾಮ್, ಅದು ಅವ್ರದ್ದು.
ಅವ್ರ ಮಕ್ಳಿಗೆ ಅವ್ರು ಕೊಡಿಸ್ತಾರೆ.
ಹಾಂ, ಕೊಡಿಸ್ತಾರೆ ಮ್ಯಾಮ್, ಅವ್ರ ಮಕ್ಳಿಗೆ ಅವ್ರು ಕೊಟ್ಟೇ ಕೊಡಿಸ್ತಾರೆ ಮ್ಯಾಮ್. ಇವಾಗ 10,000 20,000 ಫೀಸ್ ಅಂದ್ರೆ ಅವ್ರ ಮಕ್ಳಿಗೆ ಅವ್ರು ಕೊಡಿಸ್ತಾರೆ ಮ್ಯಾಮ್. ನಾವೀಗ ನಾವು ಒಂದು ಬಟ್ಟೆ ತೊಗೋಬೇಕು ಕೊಡಿ, ಅದೇ ನಿನಗೆ 1,000 ರೂಪಾಯಿ 2,000 ರೂಪಾಯಿ ಆಗೋಯ್ತಲ್ಲ ಈಗ ಹಂಗಂತಾರೆ ಮ್ಯಾಮ್. ನನಗೇನೆ ಬೆಳಗ್ಗೆ ಹಂಗೆ ಕೇಳಿದ್ರು, ಏನು ಪ್ರಿಯಾ ನಿನಗೆ 2,000 ರೂಪಾಯಿ ಆಗೋಯ್ತಲ್ಲ ಹಂಗಂತವ್ರೆ. ಸರಿ ಹಂಗಂದೆ ನಾನು, ನೋಡು 3 ತಿಂಗಳಾಗಲಿ ನಾನು ಹೊಲ್ದು ಕಲ್ತು ಸ್ಟಿಚಿಂಗ್ ಮಾಡ್ತೀನಲ್ಲ, ಆಮೇಲೆ ಕೊಟ್ಬಿಡ್ತೀನಿ ಬಿಡು ನೀವು ಅಂತ ಹೇಳಿದ್ದೀನಿ.
ಒಟ್ಟು ಈ 1.5 ತಿಂಗಳ ತರಬೇತಿಯಲ್ಲಿ ನೀವು ಇದುವರೆಗೂ ಏನೇನೆಲ್ಲ ಕಲ್ತಿದ್ದೀರಿ ಮೇಡಮ್?
ಮ್ಯಾಮ್ ನಾವು ಬಂದಾಗ ಮ್ಯಾಮ್ ಬಂದು ಬೇಸಿಗೆಯಿಂದ ಹೋದ್ವಿ ಮ್ಯಾಮ್. ನೀಟಾಗಿ ಅದು ಫಸ್ಟ್ ಡೇ ಅದು ಹೇಳ್ಕೊಟ್ರು ಮ್ಯಾಮ್. ಆಮೇಲೆ ಮಿಷಿನೇ ಬರಲ್ಲ ಮ್ಯಾಮ್ ನಮಗೆ, ಮಿಷಿನ್ ಸ್ಟಿಚ್ ಮಾಡೋಕ್ಕೆ ಅದು ಏನೂ ಬರಲ್ಲ ಮ್ಯಾಮ್. ಬಂದ ತಕ್ಷಣ ಮ್ಯಾಮ್ ಎಲ್ಲ ತುಂಬ ಸಾಫ್ಟ್ ಆಗಿದ್ದಾರೆ ಮ್ಯಾಮ್, ನೀಟಾಗಿ ಹೇಳ್ಕೊಟ್ರು ಮ್ಯಾಮ್. ಪಾಪುಗೆ ಫಸ್ಟ್ ಬಂದ ತಕ್ಷಣ ಅಂಬ್ರೆಲ್ಲ ಫ್ರಾಕು ಅದೆಲ್ಲ ಕಟ್ ಮಾಡಿ ಫಸ್ಟ್ ಮಗಳಿಗೆ ಹೊಲ್ದೆ ಮ್ಯಾಮ್. ನೀಟಾಗಿ ಚಿಕ್ಕ ಚಿಕ್ಕ ಫ್ರಾಕಾಗಿ ಹೊಲ್ದು ಕೊಟ್ಟೆ. ಮತ್ತು ಈಗ ಪಾಪುಗೆ ಸ್ಕೂಲ್ದು ಶರ್ಟು ಅದು ನಾನೇ ಹೊಲ್ದೆ ಮ್ಯಾಮ್. ನನಗೆ ಚೂಡಿದಾರು ಪ್ಯಾಂಟ್
ಎಷ್ಟು ಖುಷಿ ಅನಿಸ್ತು ಮಗಳಿಗೆ ಹೊಲ್ಕೊಟ್ಟಿದ್ದು ಬಟ್ಟೆ ನೀವು ಹೊಲ್ದ?
ತುಂಬ ಖುಷಿ ಆಯಿತು ಮ್ಯಾಮ್. ನಿನ್ನೆ ನಾನು ಮೊನ್ನೆ ಹೊಲ್ಕೊಂಡೋಗಿ ಅವಳಿಗೂ ಹಾಕಿದೆ ಮ್ಯಾಮ್. ನೀಟಾಗಿ ಅದಕ್ಕೆ ಲೇಸೆಲ್ಲ ಕೊಟ್ಟು ಕಲರ್ ಅದೇ ಲೇಸೆಲ್ಲ ಅದೆಲ್ಲ ನಾನು ನೋಡೇ ಇಲ್ಲ ಮ್ಯಾಮ್, ನಿಜವಾಗ್ಲೂ ಹೇಳ್ತಾ ಇದ್ದೀನಿ. ನಾನು 10 ರೂಪಾಯಿ ಕೊಟ್ಟು ತೊಗೊಂಡೇ ಇಲ್ಲ ಮ್ಯಾಮ್. ಈಗ ಇಲ್ಲಿ ಬಂದಾಗೆ ಹೋಗಿ ಅದು ಲೇಸ್ ಅದಂತ ಏನಂತ ಹೇಳೋದಂತಲೂ ಗೊತ್ತಿಲ್ಲ ಮ್ಯಾಮ್ ನನಗೆ. ಆಮೇಲೆ ಹೋಗಿ ಇದೇ ಕಲರ್ ಕೊಡಿ ಅಂತ ಇಸ್ಕೊಂಡು ಬಂದು ನನ್ನ ಮಗಳಿಗೆ ನಾನೇ ಹೊಲ್ದೆ ಮ್ಯಾಮ್. ಫಸ್ಟ್ ಫಸ್ಟ್ ಟೈಮ್ ಮೊನ್ನೆನೇ ಹೊಲ್ದಿದ್ದು ಮ್ಯಾಮ್ ಅದು.
ಈ 1.5 ತಿಂಗಳ ಹಿಂದೆ ನೀವು ಮನೆಗಷ್ಟೇ ಮನೆ ಕೆಲಸ, ಒಬ್ಬ ಗೃಹಿಣಿ ಅಂದರೆ ಮನೆಗಷ್ಟೇ ಅಷ್ಟೇ ಸೀಮಿತ ಅನ್ನೋ ಥರ ಇತ್ತು.
ಹೌದು ಮ್ಯಾಮ್, ಹೌದು ಮ್ಯಾಮ್,
ಇವಾಗ ಈ ಒಂದು ತರಬೇತಿಗೆ ಬಂದ ನಂತರ ನಿಮ್ಮ ಬೆಳವಣಿಗೆ ಎಷ್ಟು ಮಟ್ಟಿಗೆ ಆಗಿದೆ ಮೇಡಮ್?
ಚೆನ್ನಾಗಿದೆ ಮ್ಯಾಮ್. ಬೆಳಗ್ಗೆ ಎದ್ದ ತಕ್ಷಣ ಕೆಲಸ ನಾವು ಹೋಗ್ಬೇಕು, ನಾವು ಕ್ಲಾಸ್ಗೆ ಹೋಗ್ಬೇಕಂತ ಮ್ಯಾಮ್. ಬೆಳಗ್ಗೆ ಬೇಗ ನಾ 5:30 ಅಲಾರಾಮ್ ಇಟ್ಟು 5:30ಗೆ ಎದ್ದು ಮ್ಯಾಮ್ ಎಲ್ಲ ಕೆಲಸ ಸ್ವಲ್ಪ ಮುಗಿಸ್ಕೊಬಿಟ್ಟು ಮಕ್ಕಳನ್ನೆಲ್ಲ ಸ್ಕೂಲಿಗೆ ಕಳಿಸ್ಬಿಟ್ಟು ನಾವು ಊಟ ಮಾಡಿಕೊಂಡು ನಾವು ಮನೇಲಿ ಇರ್ಬೇಕಲ್ಲ, ನಾವು ಸರಿ ಇರುತ್ತೆ ತಾನೇ ಕೆಲಸ ಆಮೇಲೆ ಮಾಡೋಣ, ಊಟ ಮಾಡೋಕ್ಕೂ ಲೇಟ್ ಮಾಡ್ಬಿಡ್ತೀನಿ ಮ್ಯಾಮ್ ನಾನು. ಹಂಗೆಲ್ಲ ಮಾಡ್ತಾಯಿದ್ದೆ. ಈಗ ಪರ್ಫೆಕ್ಟಾಗಿ ಇದ್ದು ನೀಟಾಗಿ ರೆಡಿಯಾಗಿ ಮ್ಯಾಮ್ ಮಕ್ಕಳನ್ನೆಲ್ಲ ಕಳಿಸ್ಬಿಟ್ಟು ಅವ್ರಿಗೂ ಊಟ ಎಲ್ಲ ಹಾಕಿ ಅವ್ರನ್ನೂ ಕಳಿಸ್ಬಿಟ್ಟು ನಾನು ಬಂದ್ಬಿಡ್ತೀನಿ ಮ್ಯಾಮ್. ನೀಟಾಗಿದೆ ಮ್ಯಾಮ್ ಈಗ ಹೆಣ್ಮಗಳು ಹಿಂಗೆ.
ಒಂದು ಸಮಯಕ್ಕೆ ಒಂದು ಬೆಲೆ ಕೊಡ್ತಾ ಇದ್ದೀರಿ ಪ್ರಸ್ತುತ.
Correct ma'am. First ಮನೇಲಿ ಇರ್ಬೇಕಾದ್ರೆ ಟೈಮ್ ಹೋಯ್ತಾನೆ ಇದೆ ಮ್ಯಾಮ್. ನಾವು ಏನು ಕೆಲಸ ಮಾಡಲ್ಲ, ಮನೇಲ ಇದ್ದಿದ್ದೇ ತಾನಪ್ಪ ಮಾಡೋಣ ಬಿಡು ಆಮೇಲೆ ಅಂತ ಕೇರ್ಲೆಸ್ ಆಗಿದ್ದೆ ಮ್ಯಾಮ್ ಫಸ್ಟು. ಈಗ ಪರವಾಗಿಲ್ಲ ಮ್ಯಾಮ್, ನೀಟಾಗಿ ನಮ್ಮ ಕೆಲಸ ನಾವು ಮುಗಿಸ್ಕೊಂಡು ಕ್ಲಾಸಿಗೆ ಬರ್ತಾಯಿದ್ದೀವಿ ಮ್ಯಾಮ್.
ಒಟ್ಟು ಸಮಯಕ್ಕೆ ಬೆಲೆ ಕೊಟ್ಟರೆ ನಾವು ಒಂದು ಕೆಲಸದಲ್ಲಿ ತೊಡಗಿಸ್ಕೊಂಡು ಅದರಲ್ಲಿ ಮುಂದುವರಿಬೋದು ಅನ್ನೋದನ್ನ ಹೇಳ್ತಾ ಇದ್ದೀರಿ.
ಉದ್ಧಾರ ಆಗ್ಬೋದು ಮ್ಯಾಮ್. ಹೌದು ಮ್ಯಾಮ್, ಹೌದು ಮ್ಯಾಮ್,
ಸೊ ಕೆಂಚನಹಳ್ಳಿ ವಿವೇಕ ಗ್ರಾಮೀಣ ಜೀವನಾಧಾರ ಕೇಂದ್ರದಿಂದ ಸೊ ಹುಣಸೂರಿಗೆ ಒಂದು ಬಂದು ತರಬೇತಿಯನ್ನು ನೀಡ್ತಾ ಇರೋದು ಏನು ಅನಿಸುತ್ತೆ ಮೇಡಮ್?
ಹೌದು ಮ್ಯಾಮ್. ಮ್ಯಾಮ್ ಅವರು ಸೆಂಟ್ರಲ್ ಇದರಲ್ಲಿ ಇಟ್ಟಿದ್ದಾರೆ ಮ್ಯಾಮ್. ಇಲ್ಲಿ ಸುತ್ತ ಇರೋ ಹಳ್ಳಿಗಳಿಗೆ ತುಂಬ ಯೂಸ್ ಆಗಿದೆ ಮ್ಯಾಮ್. ಇಲ್ಲಿಂದ ಬರೋರೆಲ್ಲ ಒಂದು 8 ಕಿಲೋಮೀಟ್ರು 10 ಕಿಲೋಮೀಟ್ರ್ ಅಲ್ಲಿಂದನೇ ಸೆಂಟ್ರಿಗೆ ಬರ್ತಾಯಿದ್ದಾರೆ ಮ್ಯಾಮ್. ನನಗೆ ಇಲ್ಲಿಂದ 8 ಕಿಲೋಮೀಟ್ರು ಇರುತ್ತೆ ಮ್ಯಾಮ್ ನಮ್ಮ ಊರಿಗೆ. ಇದು ಸೆಂಟ್ರಲ್ ಇರೋದು ತುಂಬ ಯೂಸ್ ಆಗಿದೆ ಮ್ಯಾಮ್ ನಮಗೆ. ನಿಜವಾಗ್ಲೂ ನಾನು ಕೋಳಿ ಫಾರಮ್ಗೆ ನಾನು ಮೀಟಿಂಗ್ ಬಂದಿದ್ದು ನನಗೆ ತುಂಬ ಯೂಸ್ ಆಯಿತು ಮ್ಯಾಮ್. ತುಂಬ ಸಂತೋಷ ಆಯಿತು ಮ್ಯಾಮ್ ನಾನು ಇಲ್ಲಿ ಬಂದು ಸೇರ್ಕೊಂಡಿರೋದು. ನಿಜವಾಗ್ಲೂ 1-1.5 ತಿಂಗಳಿದೆ ಮ್ಯಾಮ್, ಅಷ್ಟರೊಳಗೆ ಪರ್ಫೆಕ್ಟಾಗಿ ಟೈಲರ್ ಅಂತ ಹೇಳ್ಕೊಳ್ಳೋ ಥರ ನಾನು ಇರ್ತೀನಿ ಮ್ಯಾಮ್.
ಆ ರೀತಿಯ ತರಬೇತಿ ಇಲ್ಲಿ ಸಿಗ್ತಾ ಇದೆಯಾ ನಿಮಗೆ?
ಕನ್ಫರ್ಮ್ ಮ್ಯಾಮ್,
ಪರ್ಫೆಕ್ಟ್ ಟೈಲರ್ ಆಗೋದಕ್ಕೆ ತರಬೇತಿ
ಕನ್ಫರ್ಮ್ ಮ್ಯಾಮ್ ಸಿಗ್ತಾಯಿದೆ. ಅಷ್ಟು ನೀಟಾಗಿ ನಮ್ಮ ಮ್ಯಾಮ್ ಹೇಳ್ಕೊಡ್ತಾರೆ ಮ್ಯಾಮ್. ನೀವು ಎಷ್ಟು ಟೈಮ್ ನೀವು ಬಂದು ಇದು ಅರ್ಥ ಆಗಿಲ್ಲ ಮ್ಯಾಮ್, ಇದು ಅರ್ಥ ಆಗಿಲ್ಲ, 10 ಟೈಮ್ ನೀವು ಕೇಳಿದ್ರು ಇದೆಲ್ಲ ಹಿಂಗೆ ಹಿಂಗೆ ಅಂತ ಅವ್ರು ಹೇಳ್ಕೊಟ್ಟೇ ಕೊಡ್ತಾರೆ ಮ್ಯಾಮ್. ನಮಗೆ ಇದೇ ಥರ ಮ್ಯಾಮ್ ನಮಗೆ ಎಲ್ಲೂ ಸಿಗಲ್ಲ ಮ್ಯಾಮ್, ನಾನು ನೋಡೂ ಇಲ್ಲ.
ಕೈಗೆಟುಕುವ ದರದಲ್ಲಿ.
ಇವರು ನಾನು ಕನ್ಫರ್ಮಾಗಿ ಹೇಳ್ತೀನಿ ಮ್ಯಾಮ್, ಚೆನ್ನಾಗಿ ಹೇಳ್ಕೊಡ್ತಾರೆ ಮ್ಯಾಮ್ ಮ್ಯಾಮ್ ಅಷ್ಟೇ.
ಇದು ಕೈಗೆಟುಕುವ ದರದಲ್ಲಿ ಒಂದು ನಿಮಗೆ ತರಬೇತಿ ಸಿಗ್ತಾ ಇದೆಯಾ?
ಹೌದು ಮ್ಯಾಮ್, ಹೌದು ಖಂಡಿತ ಮ್ಯಾಮ್. ಬೇರೆ ಜಾಗದಲ್ಲಿ ಹೋಗಿದ್ರೆ ಮ್ಯಾಮ್ ನಾವು 1 ಅವರ್ 2 ಅವರ್ ಹೇಳ್ಕೊಡ್ತಾಯಿದ್ರು ಮ್ಯಾಮ್ ಅಷ್ಟೇ ಮ್ಯಾಮ್. ಫೀಸ್ ಬಂದು 1500 ಹಂಗೆ ಇರ್ತಾಯಿತ್ತು ಮ್ಯಾಮ್. ಇಲ್ಲಿ ಪರವಾಗಿಲ್ಲ ಮ್ಯಾಮ್, ನಮಗೆ 9 o'clock 9:30 ಬಂದರು ಮ್ಯಾಮ್ 5 o'clock ತನಕ ಇಲ್ಲಿ ಇರ್ಬೋದು ಮ್ಯಾಮ್, ಕಲಿಬೋದು.
ನಿಮ್ಮ ಥರನೇ ಹಲವಾರು ಮಹಿಳೆಯರು ತರಬೇತಿಯನ್ನು ಪಡ್ಕೋಬೇಕು ಅಂತ ಇರುವಂಥವ್ರಿಗೆ ಏನು ಕಿವಿ ಮಾತು ಹೇಳೋದಕ್ಕೆ ಇಷ್ಟಪಡ್ತೀರಿ?
ಹ್ಞೂ ಖಂಡಿತ ಯಾರೂ ಮನೆಯಲ್ಲಿ ಇರಬೇಡಿ. ಗಂಡ ಮಕ್ಕಳು ಅಂತ ಇದ್ದರೆ ಅವರು ನಿಮ್ಮನ್ನ ಈಗ ಯೂಸ್ ಮಾಡ್ಕೋತಾರೆ ಹೊರತು ನಿಮ್ಮನ್ನ ಒಂದು ವಸ್ತುವಾಗಿ ನಿಮ್ಮನ್ನ ಯೂಸ್ ಮಾಡ್ಕೋತಾರೆ ಅಷ್ಟೇ. ಎಲ್ಲ ಮಕ್ಕಳು ರೆಡಿ ಆಗೋದು ಮಾಡೋದು, ಗಂಡನ ರೆಡಿ ಮಾಡ್ಸೋದು ಕಳ್ಸೋದು ಇಷ್ಟೇ. ಲೈಫ್ ಫುಲ್ಲಾಗಿ ಮನೆಯಲ್ಲೇ ಕೂತಿರಬೇಡಿ, ದಯವಿಟ್ಟು ಎಲ್ಲ ಈಚೆ ಬನ್ನಿ. ನಾವು ಹಂಗೆ ಬಂದಿದ್ದೀವಿ, ಏನೋ ಒಂದು ಕಲಿಯೋಣ ಅಷ್ಟೇ ma'am.
ಬಹಳ ಸಂತೋಷ ಮ್ಯಾಮ್, ಇಷ್ಟೊತ್ತು ನಮ್ಮ ಜೊತೆ ಇದ್ದು ನಿಮ್ಮ ಅನುಭವ ಹಂಚ್ಕೊಂಡಿದ್ದಕ್ಕೆ ಧನ್ಯವಾದಗಳು.
Thank you ma'am, thank you ma'am.
ಹೆಣ್ಣು ಕಲಿತರೆ ಶಾಲೆ ತೆರೆಯಿತು, ಹೆಣ್ಣು ಬೆಳೆದರೆ ಮನೆಯ ಬೆಳಗಿತು, ಹೆಣ್ಣು ದುಡಿದರೆ ಕಷ್ಟ ಕಳೆಯಿತು, ಹೆಣ್ಣು ಬರೆದರೆ ಇತಿಹಾಸವಾಯಿತು.
ಮ್ಯಾಮ್, ನನ್ನ ಹೆಸರು ಪದ್ಮಾ ಅಂತ. ನಾನು ಕಲ್ಕುಣಿಕೆ ರಂಗನಾಥ್ ಬಡಾವಣೆಯಿಂದ ಬರ್ತಾಯಿದ್ದೀನಿ. ಮ್ಯಾಮ್, ಇದ್ರ ಬಗ್ಗೆ ನನಗೇನು ಅಷ್ಟು ಗೊತ್ತಿರಲಿಲ್ಲ. ನಮ್ಮ ಮನೆ ಪಕ್ಕದ ಹುಡುಗಿ ಒಂದು ಚಂದನ ಅಂತ ಬರ್ತಾಯಿದ್ಲು ಇಲ್ಲಿಗೆ. ಅವಳು ಹೇಳಿದ್ಲು. ಅಂದರೆ ನಾನು ಇಲ್ಲಿಗೆ ಸೇರಬೇಕು ಅಂದರೆ ಒಂದು ಕಾರಣ ಅವಳೇ ಅನ್ಕೋತೀನಿ. ಯಾಕಂದರೆ ನಮ್ಮ ಮನೆಯವ್ರಿಗೆ ತುಂಬ ಒಂದು 2-3 ಸರಿ ಫೋರ್ಸ್ ಮಾಡಿದ್ಲು, ಸೇರಿಸಿ ಅಣ್ಣ ಅಂತ. ನಾನು ಹೋಗಬೇಕು ಅನ್ನೋದಿತ್ತು. ಅದರಿಂದ ಅವ್ರ ಕಡೆಯಿಂದ ನಾನು ಬಂದು ಸೇರಿಕೊಂಡೆ. ಪರವಾಗಿಲ್ಲ ಮೇಡಮ್, ನಾನು ಕಲಿತೀನಿ ಅನ್ನೋದು ಇದೇ ಇರಲಿಲ್ಲ ನನಗೆ. ಮಿಷಿನ್ ಮೇಲೆ ಕೂತ್ಕೊಳ್ಳೋಕ್ಕೆ, ಅದು ಮಿಷಿನ್ ಇದು ಮಾಡೋಕ್ಕೆ ಬರ್ತಿರಲಿಲ್ಲ. ಮ್ಯಾಮ್ ನನಗೆ ತುಂಬ ಚೆನ್ನಾಗಿ ಹೇಳ್ಕೊಟ್ರು. ಅದರಿಂದ ನಾನು ಸ್ಟಿಚ್ ಮಾಡ್ತೀನಿ ಅನ್ನೋ ನಂಬಿಕೆ ಬಂತು, ಮಾಡಿ
ಈ 1.5 ತಿಂಗಳಿಂದ ಈ ಒಂದು ತರಬೇತಿಯನ್ನು ಪಡ್ಕೊತಾ ಇದ್ದೀರಿ.
ಪಡ್ಕೋತೀವಿ.
ಏನು ಶಿಕ್ಷಣ ಪಡ್ಕೊಂಡಿದ್ದೀರಿ ನೀವು?
ನಾನಿವಾಗ 10th ಓದಿದ್ದೀನಿ.
10th ಓದಿದ್ದೀರಿ. ನಂತರ ನಿಮ್ಮ ಕುಟುಂಬದಲ್ಲಿ ಯಾರ್ಯಾರಿದ್ದೀರಿ? ನಿಮ್ಮ ಕುಟುಂಬದ ಪರಿಚಯ ಮಾಡ್ಕೊಳ್ಳೋದಾದರೆ?
ನಮ್ಮ ಅತ್ತೆ, ನಮ್ಮ ಹಸ್ಬೆಂಡು, ನಮ್ಮ 2 ಮಕ್ಕಳು, ನಾನು, 5 ಜನ ಇದ್ವಿ.
ಈ ತುಂಬು ಕುಟುಂಬದಿಂದ ಈ ಒಂದು ತರಬೇತಿಗೆ ಬರ್ತಾ ಇರೋದು, ಸಹಕಾರ ಎಲ್ಲ ಹೇಗಿದೆ ಕುಟುಂಬದ?
ಚೆನ್ನಾಗಿದೆ.
ಚೆನ್ನಾಗಿದೆ. ಪ್ರಸ್ತುತ ಹೇಗೆ ನಡೀತಾ ಇದೆ ಕ್ಲಾಸ್ ಎಲ್ಲ?
ಚೆನ್ನಾಗಿ ನಡೀತಿದೆ ಮ್ಯಾಮ್.
ಏನೇನೆಲ್ಲ ಕಲ್ತಿದ್ದೀರಿ ಇದುವರೆಗೂ?
ಈಗ ನಾವು ಸ್ಯಾರಿ ಪೆಟಿಕೋಟು ಮತ್ತು ಲಂಗ ಬ್ಲೌಸ್ ಕಲ್ತಿದ್ವಿ, ಚೂಡಿದಾರ್ ಟಾಪು ಮತ್ತು ಲಾಂಗ್ ಫ್ರಾಕ್.
ಮುಂಚೆ ಏನು ಮಾಡ್ತಾ ಇದ್ರಿ ಈ ಒಂದು ತರಬೇತಿಗೆ ಬರೋಕ್ಕೆ ಮುಂಚೆ?
ಏನಿಲ್ಲ ಮ್ಯಾಮ್, ಮನೇಲೇ ಇದ್ದಿದ್ದು.
ಆವಾಗ ನಿಮ್ಮ ಒಂದು ಬೆಳವಣಿಗೆ ಹೇಗಿತ್ತು? ಪ್ರಸ್ತುತ ಇಲ್ಲಿ ಬಂದ ನಂತರ ಏನೆಲ್ಲ ಚೇಂಜಸ್ ನಿಮ್ಮಲ್ಲಿ ಕಂಡುಕೊಂಡಿದ್ದೀರಿ?
ಅಂದರೆ ಮನೇಲೇ ಕೂತಿ ಕೂತಿ ಅಂದರೆ ಮನೇಲೇ ಇರ್ತೀವಲ್ಲ, ಎಲ್ಲ ಮಾಡ್ಕೋಬೋದು ಅನ್ನೋದಿತ್ತು. ಇವಾಗ ಬಂದಮೇಲೆ ಒಂದು ಸ್ವಲ್ಪ ಬೇಗ ಹೋಗಬೇಕು, ಮಾಡ್ಬೋದು ಅನ್ನೋ ಜವಾಬ್ದಾರಿ ಥರ ಇದೆ ಮ್ಯಾಮ್.
ಈ 3 ತಿಂಗಳ ತರಬೇತಿ ನಂತರ ನಿಮ್ಮ ಮುಂದಿನ ಗುರಿ ಉದ್ದೇಶ ಏನಿದೆ?
ಮನೇಲಿ ಸ್ಟಿಚ್ ಮಾಡಬೇಕು ಅಂತಿದ್ದೀನಿ ಮಿಷಿನ್. ಮನೆಯಲ್ಲೇ ಸ್ಟಿಚ್ ಮಾಡಿಕೊಂಡು ಸ್ವಲ್ಪ ನನ್ನ ಖರ್ಚಿಗಾಗಂಗೆ ನಾನೇ ಇದು ಮಾಡ್ಕೋಬೇಕು, ದುಡ್ಡು ಸಂಪಾದನೆ ಮಾಡ್ಕೋಬೇಕು ಅಂತಿದ್ದೀನಿ.
ಕೆಂಚನಹಳ್ಳಿ ವಿವೇಕ ಗ್ರಾಮೀಣ ಜೀವನಾಧಾರ ಕೇಂದ್ರದಿಂದ ಸಾಕಷ್ಟು ತರಬೇತಿಗಳನ್ನ ಈಗ ಆಲ್ರೆಡಿ ಕೊಡ್ತಾ ಬರ್ತಾ ಇದ್ದಾರೆ. ಅದು ಈಗ Hunsauru ಭಾಗಕ್ಕೂ ಬಂದು ಬ್ಯೂಟಿಷಿಯನ್ ತರಬೇತಿ, ಫ್ಯಾಷನ್ ಡಿಸೈನಿಂಗ್ ತರಬೇತಿಯನ್ನು ನೀಡ್ತಾ ಇದ್ದಾರೆ.
ಅದರಿಂದ ಮ್ಯಾಮ್ ತುಂಬ ಹೆಣ್ಮಕ್ಳಿಗೆ ತುಂಬ ಅನುಕೂಲ ಆಗ್ತಾಯಿದೆ ಮ್ಯಾಮ್ ಅದು. ಅದ್ರ ಕಡೆಯಿಂದ ಮನೇಲಿ ಕೂತ್ಕೊಂಡು ಬೇಜವಾಬ್ದಾರಿಯಿಂದ ಇರ್ತಾರೆ ನೋಡಿ, ಅವ್ರು ಬಂದರೆ ಇಂಟ್ರೆಸ್ಟಿಂದ ಕೊಟ್ಟು ಕಲಿತೀನಿ ಅನ್ನೋ ಇಂಟ್ರೆಸ್ಟ್ ಬರುತ್ತೆ. ಅದರಿಂದ ಕಲೀತಾರೆ. ಅದರಿಂದ ಅನುಕೂಲ ಆಗ್ತಾಯಿದೆ ಮ್ಯಾಮ್.
ಕುಟುಂಬದ ಸಹಕಾರ ಎಲ್ಲ ಹೇಗಿದೆ ಈ ಒಂದು ತರಬೇತಿಗೆ?
ತುಂಬ ಚೆನ್ನಾಗಿದೆ ಮ್ಯಾಮ್.
ಮಹಿಳೆಯರಿಗೆ ಏನು ಕಿವಿ ಮಾತು ಹೇಳೋದಕ್ಕೆ ಇಷ್ಟಪಡ್ತೀರಿ?
ಏನಿಲ್ಲ ಮ್ಯಾಮ್, ನಾನು ಹೇಳೋದು ಮನೇಲಿ ಕೂತ್ಕೊಳ್ಳೋದ್ರಿಂದ ಇಲ್ಲಿ ಬಂದು ಒಂದು ಕಲಿತ್ರೆ ನಮ್ಮ ಕಾಲ ಮೇಲೆ ನಾವು ನಿಂತ್ಕೋಬೋದು. ಬೇರೆಯವ್ರ ಹತ್ರ ನಾವು ಇದು ಮಾಡೋಕ್ಕಾಗಲ್ಲ, ಕೈ ಚಾಚಿ ಕೇಳೋ ಅಂಥದ್ದಿರಲ್ಲ.
ಭಾಳ ಸಂತೋಷ ಮ್ಯಾಮ್, ಇಷ್ಟೊತ್ತು ನಮ್ಮ ಜೊತೆ ಇದ್ದು ನಿಮ್ಮ ಅನುಭವ ಹಂಚ್ಕೊಂಡಿದ್ದಕ್ಕೆ ಧನ್ಯವಾದಗಳು.
Thanks ma'am.
ಅಸಹಾಯಕಳಲ್ಲ ನೀನು, ಅಸಾಮಾನ್ಯಳು ತಿಳಿದಿಲ್ಲವೇನು? ಅವಲಂಬಿತಳಲ್ಲ ನೀನು, ಅನುಮಾನವೇ ಬೇಡ ಇನ್ನು. ಕೋರಬೇಡ, ಕೊರಗಬೇಡ, ಮರೆಯಬೇಡ, ಮರುಗಬೇಡ.
ಬೇಡ, ನಿನಗಾಗಿದೆ ಕರ್ಮಣಿ, ಪ್ರತಿ ಹೆಣ್ಣಿನ ಪ್ರತಿಧ್ವನಿ ಕರ್ಮಣಿ.
ಮೇಡಮ್ ನಮಸ್ತೆ.
ನಮಸ್ತೆ.
ನಿಮ್ಮ ಹೆಸರು?
ಅನುಶ್ರೀ.
ನಿಮ್ಮ ಪರಿಚಯ ಮಾಡ್ಕೊಳ್ಳೋದಾದ್ರೆ?
ನಾನು ಇದೇ Hunsauru ರಂಗನಾಥ್ ಬಡಾವಣೆಯಿಂದ ಬರ್ತೀನಿ.
ಕುಟುಂಬದಲ್ಲಿ ಯಾರ್ಯಾರಿದ್ದೀರಿ?
ಅಮ್ಮ, ಅಪ್ಪ, ನಾನು, ಅಣ್ಣ.
ಫ್ಯಾಷನ್ ಡಿಸೈನಿಂಗ್ ತರಬೇತಿ ಪಡಿಬೇಕು ಅಂತ ಯಾವಾಗಿಂದ ಆಸಕ್ತಿ ಬಂತು ನಿಮಗೆ?
ಮ್ಯಾಮ್, ಅಂದರೆ ಅಮ್ಮಂಗೆ ಜಾಸ್ತಿ ಇದ್ರಲ್ಲಿ ಆಸಕ್ತಿ ಇತ್ತು. ನಾನು ಚಿಕ್ಕವಳು, ಅಂದರೆ 1 ವರ್ಷ 2 ವರ್ಷ ಪಾಪ ಇದ್ದಾಗ ಅಮ್ಮ ಕಟಿಂಗ್ ಕ್ಲಾಸ್ಗೆ ಹೋಗ್ತಿದ್ರಂತೆ. ಮಧ್ಯದಲ್ಲಿ ಏನೋ ಪ್ರಾಬ್ಲಮ್ ಆಯಿತು ಅಂತ ಬಿಟ್ಬಿಟ್ರು. ಮತ್ತು ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಮತ್ತು ನಾನೀಗ ಮನೇಲೇ ಇದ್ದೆ ಕಾಲೇಜ್ ಮುಗಿಸಿ. ಹಾಗಾಗಿ ನಾನಂತೂ ಕಲೀಲಿಲ್ಲ, ನೀನಾದರೂ ಕಲಿತ್ರೆ ನಮ್ಮ ಬಟ್ಟೆನ ನಾವೇ ಹೊಲ್ಕೋಬೋದು ಅಂತ ಹೇಳಿ ಕಳಿಸು.
ಏನು ಶಿಕ್ಷಣ ಪಡ್ಕೊಂಡಿದ್ದೀರಿ?
Ma'am, second PU.
Second PU ಹೋದ ನಂತರ ಇಲ್ಲಿ ಒಂದು ತರಬೇತಿಗೆ ಬರ್ತಾ ಇದ್ದೀರಿ. ಯಾರು ಹೇಳಿದ್ರು ಇಲ್ಲಿ ಒಂದು ತರಬೇತಿ ನಡೀತಾ ಇದೆ ಅಂತ?
ಮ್ಯಾಮ್, ಮನೆ ಅಕ್ಕಪಕ್ಕದವ್ರು ಒಯ್ತಿದ್ರು, ಪದ್ಮಕ್ಕ ಅಂತ, ಅವರಿಂದ ನಾನು ಸೇರಿಕೊಂಡಿದ್ದು.
ಪ್ರಸ್ತುತ ಎಷ್ಟು ತಿಂಗಳ ತರಬೇತಿಯಲ್ಲಿ ನೀವು ಪಡ್ಕೊಂಡಿದ್ದೀರಿ ಇವಾಗ?
ಮ್ಯಾಮ್, ನಾನು ಸ್ವಲ್ಪ ಲೇಟಾಗೆ ಸೇರಿಕೊಂಡಿದ್ದು. ಆದರೂ ಮ್ಯಾಮು ಏನು ಕೋಪ ಮಾಡ್ಕೊಳ್ದೆ ನಿಧಾನಕ್ಕೆ ಫಸ್ಟಿಂದ ಏನೇನು ಹೇಳ್ಕೊಟ್ಟಿದ್ರು, ನನಗಿಂತ ಮುಂಚೆ ಸೇರಿಕೊಂಡಿದ್ರು ಅವ್ರಿಗೆ ಅದನ್ನೆಲ್ಲ ನನಗೂ ಅದೇ ನಿಧಾನಕ್ಕೆ ಬಂದ್ರೂ ನಿಧಾನಕ್ಕೆ ಕಲೀಲಿ ಅಂದ್ಬಿಟ್ಟು ಎಲ್ಲ ಪ್ರತಿಯೊಂದೂ ಎಮ್ಮಿಂಗ್ ಮಾಡೋದಿರ್ಬೋದು, ಮತ್ತು ಉಕ್ಸ್ ಹಾಕೋದು, ಅದನ್ನು ಗುಂಡಿ ಹಾಕೋದು, ಆಮೇಲೆ ಬೇಬಿ ಜಬ್ಲ ಅದು ನನಗೆ ಸ್ಟಾರ್ಟಿಂಗಿಂದ ಕಲಿಸ್ಕೊಂಡು ಬಂದರು. ಇವಾಗ ಫ್ರಾಕೆಲ್ಲ ಹೊಲ್ದಿದ್ದೀನಿ, ನನಗೂ ಹೊಲ್ಕೊಂಡಿದ್ದೀನಿ. ಅದನ್ನು ನೋಡಿಬಿಟ್ಟು ಪಕ್ಕದ ಮನೆಯವರೆಲ್ಲ ಕೊಟ್ಟಿದ್ದಾರೆ, ಈಗ ಹೊಲ್ಕೊಬಂದು ಕೊಡು ಅಂತೇಳಿ ಅದೇ ಹೊಲಿತಾ ಇದ್ದೀನಿ.
ಸೊ ಈ ಮುಂಚೆ ಏನು ಮಾಡ್ತಾ ಇದ್ರಿ ಮನೇಲಿ ನೀವು ಎಜುಕೇಷನ್ ಮುಗಿದ ನಂತರ?
ಮ್ಯಾಮ್, ಏನೂ ಇಲ್ಲ, ಮನೇಲಿದ್ದೆ ಅಷ್ಟೆ.
ಸೊ ಅವಾಗಲೂ ಇವಾಗಲೂ ಏನು ವ್ಯತ್ಯಾಸ ಕಾಣಿಸ್ತಾ ಇದೆ?
ಮ್ಯಾಮ್, ಅಂದರೆ ನನಗೆ ಕಾಲೇಜ್ ಲೈಫ್ ನೆನಪಾಗುತ್ತೆ. ಯಾಕಂದರೆ ನಾವು ಬೆಳಗ್ಗೆ ಎದ್ದು ರೆಡಿಯಾಗಿ ಹೋಗ್ತಿದ್ದೋ ಕಾಲೇಜಲ್ಲಿ. ಕಾಲೇಜ್ ಮುಗಿದ ತಕ್ಷಣ ಎಂಜಾಯ್ ಮಾಡ್ಕೊಂಡು ಫ್ರೆಂಡ್ಸ್ ಜೊತೆ ಎಲ್ಲ ಹೆಂಗಿರ್ತಿದ್ವಿ ಅದು ರೀಕಾಲ್ ಆಗುತ್ತೆ ನನಗೆ. ಮತ್ತು ಪುನಃ ಮಾಮೂಲಿ ಕಾಲೇಜ್ಗೆ ಹೆಂಗೆ ಹೋಗ್ತಿದ್ದೆ ಅದೇ ಫೀಲ್ ಆಗ್ತಿದೆ. ಬಟ್ ಅಲ್ಲಿ ಓದು ಬರೀತಿದ್ದೋ, ಇಲ್ಲಿ ಕಟಿಂಗ್ ಮಾಡಿ ಹೊಲಿತಿದ್ದೀವಿ, ಅಷ್ಟೇ ವ್ಯತ್ಯಾಸ ಇರೋದು ನನಗೆ. ಮಾತ್ರ ಖುಷಿಯಾಗಿದ್ದೀನಿ, ಯಾಕಂದರೆ ಮನೇಲೇ ಕೂತಿರ್ತಿದ್ದೆ, ಈಗ ಹೊರಗಡೆ ಎಲ್ಲ ಓಡಾಡ್ತಿದ್ದೀನಲ್ವ, ಸ್ವಲ್ಪ ಖುಷಿಯಾಗುತ್ತೆ.
ಏನಕ್ಕೆ ನೀವು ಮುಂದೆ ಶಿಕ್ಷಣ ಪಡೆಯೋದಕ್ಕಾಗಲಿಲ್ಲ?
ಮ್ಯಾಮ್, ಹೆಲ್ತ್ ಇಶ್ಯೂಸ್ ಆಗೋಯಿತು ಮ್ಯಾಮ್. ಅಂದರೆ ಕಾಲೇಜು ಬೇಗ ಇತ್ತು, ತಿಂಡಿ ಮಾಡೋಕ್ಕಾಗ್ತಿರ್ಲಿಲ್ಲ ಅಂತೇಳಿ ಲೋ BP ಥರ ಆಗಿ
ಆರೋಗ್ಯ ಸಮಸ್ಯೆ ಕಾರಣದಿಂದ
ಹಾಗಾಗಿ ಬಿಡಿಸ್ಬಿಟ್ರು ಮನೇಲಿ.
ಸ್ವಉದ್ಯೋಗಿ ಆಗಬೇಕು ಅನ್ನೋ ನಿಟ್ಟಿನಲ್ಲಿ ಈ ಒಂದು ಫ್ಯಾಷನ್ ಡಿಸೈನಿಂಗ್ ತರಬೇತಿ ಹುಣಸೂರಿನಲ್ಲಿ ನೀವು ಪ್ರಸ್ತುತ ಕಲಿತಾ ಇದ್ದೀರಿ.
Yes ma'am.
ಇದು ಕೆಂಚನಹಳ್ಳಿ ವಿವೇಕ ಗ್ರಾಮೀಣ ಜೀವನಾಧಾರ ಕೇಂದ್ರದಿಂದ ನಿಮ್ಮ ಸ್ಥಳೀಯವಾಗಿ ಈ ಒಂದು ತರಬೇತಿ ದೊರಕ್ತಾ ಇರೋದು ಎಷ್ಟು ಅನುಕೂಲ ಆಗ್ತಾ ಇದೆ?
ಮ್ಯಾಮ್, ತುಂಬ ಅನುಕೂಲ ಆಗ್ತಿದೆ. ಯಾಕಂದರೆ ಬೇರೆ ಕಡೆಯೂ ಐತೆ, ಬಟ್ ಇಷ್ಟು ಬೆಳಗ್ಗೆಯಿಂದ ಸಂಜೆವರೆಗೂ ಎಲ್ಲೂ ಹೇಳ್ಕೊಡಲ್ವಂತೆ. ಯಾಕಂದರೆ ಅಕ್ಕಪಕ್ಕದವ್ರು ಕೇಳಿದಾಗ ಬೆಳಗಿನ ಸಂಜೆ ಗಂಟ ಹೋಗ್ತೀನಿ ಅಂದಾಗ ಅವ್ರು ಹೇಳ್ತಾರೆ, ಬೆಳಗಿನ ಸಂಜೆ ಗಂಟ ಯಾರು ಹೇಳ್ಕೊಡ್ತಾರೆ ನಿನಗೆ, ನಾವು ಹೋಗ್ತಿದ್ದಾಗಲೇ ಬರೀ 2 ಅವರ್ 2 ಅವರ್ ಹೇಳ್ಕೊಡ್ತಿದ್ರು, ನಿನ್ಗೆ ಯಾರು ಇಷ್ಟೊತ್ತು ಹೇಳ್ಕೊಡ್ತಾರೆ ಅಂತ. ಹಾಗಾಗಿ ತುಂಬ ಅನುಕೂಲ ಆಗ್ತಿದೆ ಮ್ಯಾಮ್. ಬಡವ್ರಿಗಂತೂ ಇನ್ನೂ ಅನುಕೂಲ ಆಗುತ್ತೆ ಇದು.
ಬೆಳಗ್ಗೆ ಎಷ್ಟು ಗಂಟೆಯಿಂದ ಎಷ್ಟು ಗಂಟೆ ತನಕ ಕ್ಲಾಸ್ ಇರುತ್ತೆ ಸಂಜೆ?
ಮ್ಯಾಮ್, 10 ಗಂಟೆಗೆ ಬಂದು 4 ಗಂಟೆಗೆ ಹೋಗ್ತೀನಿ ಮ್ಯಾಮ್.
ಸುದೀರ್ಘ ಅವಧಿಯಲ್ಲಿ ಈ ಒಂದು ತರಬೇತಿ ಹೇಳ್ಕೊಡ್ತಾ ಇದ್ದಾರೆ ಚೆನ್ನಾಗಿ.
Yes ma'am.
3 ತಿಂಗಳಲ್ಲಿ ಒಂದು ಪರ್ಫೆಕ್ಟ್ ಟೈಲರ್ ಆಗ್ಬೋದಾ ನೀವು?
ಮ್ಯಾಮ್ ಆಗ್ಬೋದು, ಕಲಿತೀನಿ ಅನ್ನೋ ಮನಸ್ಸಿದ್ರೆ ಯಾರಾದರೂ ಆಗ್ಬೋದು. ಅವ್ರ ಮನಸ್ಥಿತಿಗೆ ತಕ್ಕನಾಗಿ ಇರುತ್ತೆ ಮ್ಯಾಮ್.
ಹ್ಞೂ
ಅವ್ರೇನಾದ್ರು ಇಂಟ್ರೆಸ್ಟ್ ಕೊಟ್ಟು ನಾನು ಕಲಿತೇ ಕಲಿತೀನಿ ಅಂತ ಆದರೆ ಪರ್ಫೆಕ್ಟ್ ಟೈಲರ್ ಆಗೇ ಆಗ್ತಾರೆ ಅವರು.
ಹ್ಞೂ ಅಂದರೆ ಇವಾಗ ಸಿಗ್ತಾ ಇದೆಯಾ ಆ ರೀತಿ ಆ ನಿಟ್ಟಿನಲ್ಲಿ ತರಬೇತಿ?
ಹಾಂ ಮ್ಯಾಮ್, ಸಿಗ್ತಾಯಿದೆ.
ನಿಮಗೆ ಕೈಗೆಟುಕುವ ದರದಲ್ಲಿ ಈ ಒಂದು ತರಬೇತಿ ಸಿಗ್ತಾ ಇದೆಯಾ?
ಹಾಂ ಮ್ಯಾಮ್, ಕೆಲವು ಕಡೆ 2 ಅವರ್ಗೆ ತಿಂಗ್ಳಿಗೆ 2000, 1500 ಆ ಥರ ಇದೆಯಂತೆ, ನಂಗೆ ಗೊತ್ತಿಲ್ಲ, ಅಕ್ಕಪಕ್ಕದ ಮನೆಯವ್ರು ಹೇಳಿದ್ದು. ಆದರೆ ನೀನು ಇಷ್ಟು ಕಡ್ಮೇಲಿ ಹೋಗ್ತಾ ಇದೀಯ ಅಂತ ನಾನು ಈಗಲೂ ಕೇಳ್ತಾರೆ, ಯಾರಿಗಾರು ಟೈಲರಿಂಗ್ ಕ್ಲಾಸ್ಗೆ ಹೋಗ್ತಾ ಇದ್ದೀನಿ ಅಂತ ಹೇಳಿದ್ರೆ. ಬಡವ್ರಿಗಂತೂ ಬಂದು ಒಂದು ಸಲ ಕಷ್ಟ ಆಗ್ಬೋದು, ಕೆಳಮಟ್ಟದಲ್ಲಿರೋರ್ಗಂತೂ ಕಷ್ಟ ಆಗ್ಬೋದು, ಬಟ್ ಕಲಿತ್ರೆ ಮಾತ್ರ ಅವ್ರ ಜೀವನದಲ್ಲಿ ಹೇಳ್ಬೋದು ಅಂತ ಹೇಳ್ಬೋದು ಮ್ಯಾಮ್.
ಇದಕ್ಕೆಲ್ಲ ಕುಟುಂಬದ ಸಹಕಾರ ಎಲ್ಲ ಹೇಗಿದೆ ಈ ಒಂದು ತರಬೇತಿಗೆ?
ಮ್ಯಾಮ್ ತುಂಬ ಚೆನ್ನಾಗಿದೆ ಮ್ಯಾಮ್.
ಹ್ಞೂ ಹ್ಞೂ
ಅಪ್ಪ ಅಮ್ಮ ಎಲ್ಲರದ್ದು ತುಂಬ ಚೆನ್ನಾಗಿದೆ
ಹ್ಞೂ ಸೊ ಮಹಿಳೆಯರಿಗೆ ಏನು ಸಂದೇಶ ಹೇಳೋದಕ್ಕೆ ಇಷ್ಟಪಡ್ತೀರಿ?
ಮ್ಯಾಮ್. ದುಡಿಮೆ ಅನ್ನೋದಕ್ಕಿಂತ ನಾವಿವಾಗ ನಮ್ಮ ಬಟ್ಟೆ ಹೊಲ್ಸೋಕ್ಕೇ ನಾವು ತುಂಬ ಖರ್ಚು ಮಾಡ್ತಾಯಿದ್ದೀವಿ. ನಮ್ಮ ಆಂಟಿನೇ ಟೈಲರ್ ಇದ್ದಾರೆ, ಅವ್ರನ್ನೇ ಕೇಳಿದೆ, ಆಂಟಿ ಒಂದು ಫ್ರಾಕ್ಗೆ ಎಷ್ಟು ಅಂತ. 600 ಹೇಳಿದ್ರು. ಅವ್ರು ಹಾಕೋದು ಬರೀ 100 ರೂಪಾಯಿನೂ ಹಾಕ್ತಾರೆ, ಅವ್ರು ಹೊಲ್ಗೆನೇ ಎಷ್ಟು ತಗೋತಾರೆ, 500 ರೂಪಾಯಿ ಲಾಭ ತಗೋತಾರೆ. ಹಾಗಾಗಿ ನಾವು ನಮ್ಮ ದುಡ್ಡನ್ನು ನಾವು ಸೇವ್ ಮಾಡ್ಕೋಬೋದು, ಗಳಿಸೋದ್ಕಿಂತ ನಾವು ಈಗ ಖರ್ಚು ಮಾಡ್ತಾ ಇರೋ ದುಡ್ಡಲ್ಲೇ ಎಷ್ಟೋ ಸೇವ್ ಮಾಡ್ಕೋಬೋದಲ್ವ ಮ್ಯಾಮ್. ಹಾಗಾಗಿ ಕಲಿತ್ರೆ ತುಂಬ ಉಪಯೋಗ ಇದೆ. ಹಂಗೂ ಬಡವರು ಬೇರೆಯವ್ರದ್ದು ಪರ್ಫೆಕ್ಟಾಗಿ ಕಲಿತು ಒಂದು ಟೈಲರ್ ಶಾಪ್ ಇಟ್ರು ಅಕ್ಕಪಕ್ಕದವರೆಲ್ಲ ಕೊಟ್ಟಾಗ ನಾವು ತುಂಬ ಗಳಿಸ್ಬೋದು, ಮನೆಯವ್ರಿಗೊಂದು ನಾವು ಒಂದು ಕೈಯಾಗಿ ನಿಲ್ಬೋದು, ನಮ್ಮದು ಸಂಪಾದನೆ ಇದೆ ಅಂತ ಎಷ್ಟೋ ಹೆಲ್ಪ್ ಆಗುತ್ತೆ ಮನೆಗೆ. ಹಾಗಾಗಿ ಎಲ್ಲರೂ ಕಲಿತ್ರೆ ಒಂದು ಉಪಯೋಗ ಇದೆ, ಲೈಫಲ್ಲಿ ತುಂಬ ಚೆನ್ನಾಗಿರ್ಬೋದು ಅಂತ.
ಖಂಡಿತ ಮ್ಯಾಮ್, ಮಹಿಳೆಯರಿಗೆ ಮತ್ತು ಸಮುದಾಯಕ್ಕೆ ಒಂದು ಒಳ್ಳೆಯ ಸಂದೇಶನ ತಿಳಿಸ್ಕೊಟ್ರಿ. ಭಾಳ ಸಂತೋಷ ಇಷ್ಟೊತ್ತು ನಮ್ಮ ಜೊತೆ ಇದ್ದು ನಿಮ್ಮ ವೈಯಕ್ತಿಕ ಜೀವನ ಹಾಗೂ ಈ ಫ್ಯಾಷನ್ ಡಿಸೈನಿಂಗ್ ತರಬೇತಿಯ ಅನುಭವವನ್ನು ಹಂಚ್ಕೊಂಡಿದ್ದಕ್ಕೆ ಧನ್ಯವಾದಗಳು ಮೇಡಮ್.
ಧನ್ಯವಾದಗಳು.
ಸ್ತ್ರೀ ಶಕ್ತಿಯ ಬಲವನ್ನು ತೋರು, ಧೀಶಕ್ತಿಯ ನಗುವನ್ನು ಬೀರು, ಆರ್ಥಿಕ ಸ್ವಾತಂತ್ರ್ಯವ ಪಡೆದು ಸಾರ್ಥಕ ಸ್ವಂತಿಕೆಯಿಂದ ದುಡಿದು, ಅಂಜಬೇಡ ಗಿಂಜಬೇಡ ಕುಗ್ಗಬೇಡ ಜಗ್ಗಬೇಡ, ನಿನಗಿರುವುದು ಕರ್ಮಣಿ ಸ್ತ್ರೀ ಕುಲದ ಸಿರಿಧನಿ ಕರ್ಮಣಿ.
ಭಾಳ ಸಂತೋಷ ಎಲ್ಲರೂ ಇಷ್ಟೊತ್ತು ನಮ್ಮ ಜೊತೆ ಇದ್ದು ನಿಮ್ಮ ವೈಯಕ್ತಿಕ ಜೀವನ ಹಾಗೂ ನಿಮ್ಮ ತರಬೇತಿಯ ಕುರಿತು ಸಾಕಷ್ಟು ವಿಚಾರಗಳನ್ನ ನಮಗೆ ಮತ್ತು ನಮ್ಮ ಕೇಳುಗರಿಗೆ ತಿಳಿಸ್ಕೊಟ್ಟಿದ್ದೀರಿ. ಅದಕ್ಕಾಗಿ ಬಾನುಲಿ ಕೇಂದ್ರದ ಪರವಾಗಿ, ಕೇಳುಗರ ಪರವಾಗಿ ಧನ್ಯವಾದಗಳು. ಕೇಳುಗರೆ, ಇಷ್ಟೊತ್ತು ಕೇಳ್ತಾ ಇದ್ರಿ H D Kote ತಾಲೂಕಿನ ಕೆಂಚನಹಳ್ಳಿ ವಿವೇಕ ಗ್ರಾಮೀಣ ಜೀವನಾಧಾರ ಕೇಂದ್ರದ ಉಪಕೇಂದ್ರವಾದ ಹುಣಸೂರಿನಲ್ಲಿ ಫ್ಯಾಷನ್ ಡಿಸೈನಿಂಗ್ ತರಬೇತಿಯನ್ನು ಪಡೆಯುತ್ತಿರುವ ಮಹಿಳೆಯರು ಮತ್ತು ಯುವತಿಯರ ಅನುಭವ ಹಂಚಿಕೆಯನ್ನು ಕೇಳ್ತಾ ಇದ್ರಿ. ಮತ್ತೆ ಮತ್ತೊಂದು mahile ಕಾರ್ಯಕ್ರಮದಲ್ಲಿ ನಿಮ್ಮನ್ನು ಭೇಟಿಯಾಗ್ತೇನೆ. ಅಲ್ಲಿಯವರೆಗೂ ಕೇಳ್ತಾ ಇರಿ Janadhwani. ಇದು ನಿಮ್ಮ ಧ್ವನಿ, ನಿಮ್ಮೂರಿನ ಧ್ವನಿ, ಜನರ ಧ್ವನಿಯಾದ Janadhwani 90.8 ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿದೆ. ನಮಸ್ಕಾರ.